ಇತ್ತ ಬರ್ರಿ. ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ನೋಡ್ರಿ, ನಮ್ಮ ದಂಧೆ ಹೆಂಗಿರ್ತಪ್ಪ ಅಂದ್ರೆ ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅಲ್ಲೆಲ್ಲ ವಿಡಿಯೋ ಮಾಡ್ಕೋತ ಹೋಗ್ಬೇಕಾಗ್ತದ ನೋಡ್ರಿ. ಇದೇ ನಮ್ಮ ದಂಧೆ ಐತಿ, ಇದ್ರ ಮ್ಯಾಗ ಹೊಟ್ಟೆ ತುಂಬುತ್ತೆ ನಮ್ಮದು ಈ ಸದ್ಯಕ್ಕೆ. ಸೊ ಫ್ರೆಂಡ್ಸ ಬರ್ರಿ, ಇವಾಗ ಅಕ್ಷಯ ತೃತೀಯ ಸಾಯಂಕಾಲದ ವಿಡಿಯೋ ಶುರು ಮಾಡಿದ್ದೀನಿ. ಮೊನ್ನೆ ತೊಗೊಂಡಿರುವಂಥ ಟಾಪ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಏನೈತಿ ಅಂಗಡಿಗೆ ಹೊರಟಿದ್ದೀವಿ ರೀ. ಯಾಕೆ ಏನು ಅಂತೇಳಿ ನಿಮ್ಗೆ ಅಲ್ಲಿ ಹೋದ್ಮ್ಯಾಗನೇ ಗೊತ್ತಾಗ್ತದ. ಅದಿಲ್ಲಮ್ಮ, ಟೈಮು 6 ಗಂಟೆ ಆಗ ಹೋಗ್ಬಿಟ್ಟೈತ್ರಿ. ಇನ್ನೂ ಜಳ ಐತೆ ನೋಡ್ರಿ ಫ್ರೆಂಡ್ಸ್. ಬಿಸಿಲು ಹೋದ್ರೂ ಜಳ ಹೋಗಿಲ್ಲ. ಏನು ಮಾಡ್ತೀರಿ, ಅಷ್ಟು ಬಿಸಿಲನ್ನ ಹೆಚ್ಚಾಗ್ಬಿಟ್ಟೈತ್ರಿ. ಬರ್ರಿ, ದಮ್ ಹತ್ತತ್ರಿ. ಹೆಂಗೆ ನಂಗೆ ಮಾತಾಡ್ಕೋತ ನಡ್ಕೋತ ವಿಡಿಯೋ ಮಾಡ್ಕೋತ ಹೊರಟಿದ್ದೀನಿ. ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ ರೀ, ನೋಡಿ ಸಪೋರ್ಟ್ ಮಾಡಿರಿ ಆದಷ್ಟು ನಮ್ಮ ಥರ ಇರುವಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊರಗೆ ಬರ್ಬೇಕಂದ್ರೆ ಬೇಸರ, ಮನ್ಯಾಗ ಇರಕ್ಕೆ ಬೇಕಂದ್ರೆ ಬೇಸರ. ಮನ್ಯಾಗಿದ್ದಾಗ ಹೊರಗೆ ಹೋಗ್ಬೇಕನ್ಸುತ್ತೆ, ಹೊರಗೆ ಬಂದಾಗ ಮನೆಗೆ ಇರ್ಬೇಕನ್ಸುತ್ತೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಯವ್ವ, ಸಾಯಂಕಾಲ ಆದ್ರೆ ಜನರು ಹೊರಗೆ ಬೀಳ್ತಾರೆ ನೋಡ್ರಿ ಜಾಸ್ತಿ ಸಿಟಿ ಕಡೆ. ಇಲ್ಲಿ ನೋಡ್ರಿ ಆಕಳುಗಳದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಬಾಂಡೆಗಲ್ಲಿ ಅಂತೇಳಿ ನಾವು ನವರತ್ನ ಅಂಗಡಿ ಒಳಗೆ ಬಟ್ಟೆ ಶಾಪಿಂಗ್ ಮಾಡ್ತಿದ್ವಲ್ಲ, ಅದು ಇಲ್ಲೇ ಸೈಡಿಗೆ ಬರ್ತೈತೆ ನೋಡ್ರಿ. ಸ್ವಲ್ಪ 4 ಹೆಜ್ಜೆ ಮುಂದೆ ಹೋಗಿ ರೈಟ್ ಒಳ್ಳಿದ್ರ ಬರ್ತೈತ್ರಿ ಫ್ರೆಂಡ್ಸ್ ಅದು ಅಂಗಡಿ. ಇಲ್ಲೆಲ್ಲ ಬಾಂಡೆ ಅಂಗಡಿಗಳು ಅದಾವ ನೋಡ್ರಿ. ಒಂದೊಂದು ಕಡೆ ಏನೇನು ಸಿಗ್ತಾವಲ್ಲ ಅದಕ್ಕೆ ಅದ್ರದ್ದು ಹೆಸರೇ ಇಟ್ಟು ಬಿಟ್ಟಿರ್ತಾರೆ. ಸರಪ್ ಕಟ್ಟಿ ಅಂದ್ರೆ ಅಲ್ಲಿ ಬರೀ ಗೋಲ್ಡ್ ಸಿಗ್ತದೆ. ಬಾಂಡೆಗಲ್ಲಿ ಅಂತಂದ್ರೆ ಇಲ್ಲಿ ನೋಡ್ರಿ ಎಲ್ಲ ಥರದ ಬಾಂಡೆಗಳು ಸಿಗ್ತಾವ. ನವಿಪೇಟ ಅಂದ್ರೆ ಅಲ್ಲೆಲ್ಲ ಹೊಸ ಹೊಸ ಐಟಮ್ಸ್ ರೀ, ಹೆಣ್ಮಕ್ಳಿಗೆ ಏನೇನು ಬೇಕಲ್ಲ ಅದ್ರದ್ದು ಐಟಮ್ಸ್ ಅಲ್ಲಿ ಇರ್ತಾವ. ಶಿವ ಎಲ್ಲ ಇಲ್ಲೆಲ್ಲ cut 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 ಆವಾಜೇ ಬರತ್ತದ ನೋಡ್ರಿ. ಇಲ್ಲೆಲ್ಲ ಬಾಂಡೆ ತೊಗೊಂಡಿರ್ತಾರೆ, ಹೆಸರದು ಹಾಕಿಸ್ತಾರಲ್ಲ, ಅದಕ್ಕೆ ಆವಾಜ್ ಬರ್ತೈತೆ ನೋಡ್ರಿ ಬಡ್ದು ಕೊಡಕ್ಕೆ. ನವರತ್ನ ಸರ್ಕಲ್ ಪಾಸ್ ಮಾಡಿದ್ವಿ, ಇಲ್ಲಿ ಬಂದ್ವಿ ನಾವು. ಸೊ ಇದಕ್ಕೆ ಯಾವ ಏರಿಯಾ ಅಂತಾರಪ್ಪ ಇದಕ್ಕೆ?
ಹಾಂ, ಇಕಡಚೆ ಇಕಡಚೆ ಮದ್ಲ ಮಾರುತಿ ನೋಡ್ರಿ ಫ್ರೆಂಡ್ಸ್. ಮದ್ಲ ಮಾರುತಿ ಅಂದ್ರೆ ಈ ಕಡೆ ಎಲ್ಲ ಬರೀ ಹೂವಿನ ಅಂಗಡಿ, ದೇವ್ರ ಸಾಮಾನ ಈ ಥರದ್ದೆಲ್ಲ ಸಿಗ್ತಾವ ನೋಡ್ರಿ. ಹಾರಗಳು, ಹಣ್ಣುಗಳು ಸಿಗ್ತಾವ ಈ ಕಡೆಗೆಲ್ಲ. ಈ ಥರ ಸ್ಟೇಟ್ ಹೋದ್ರೆ ಸರಪ್ ಕಟ್ಟಿ ಬರ್ತದ ನೋಡ್ರಿ. ಅಲ್ಲೆಲ್ಲ ಬಂಗಾರದ ಅಂಗಡಿಗಳು. ಬನ್ನಿ ನೋಡ್ರಿ ಸದ್ಯಕ್ಕೆ ಸರಾಪ್ ಕಟ್ಟಿ ಒಳಗೆ. ಇಲ್ಲೆಲ್ಲ ಬಂದ್ರೆ ಈಗೆಲ್ಲ ಕೊಳ್ಳ ನೋವೆಲ್ಲ ಪೋಣಿಸ್ತಾರ ನೋಡ್ರಿ.
ತಿಂದು ಪಪ್ಪನ ಅಂಗಡಿ.
ತಾಳಿ ಮತ್ತು ಎಲ್ಲ ಥರದಂದನು ಕ್ರಿಶ್ಚಿಯನ್ ಮಣಿಗಳು, ಡಿಸೈನ್ ಡಿಸೈನ್ ನಮ್ಗೆ ಎಂಥವು ಬೇಕು ಅಂಥವು ಬೇಕಾದ್ರೆ ಪೋಣಿಸ್ಕೊಡೋಂಥವ್ರು ಇಲ್ಲೆಲ್ಲ ಕೂತಿರ್ತಾರೆ ನೋಡ್ರಿ. ಅವರು ಬಂಗಾರ ಅಂಗಡಿ ಮುಂದೆ, ಪರಿಚಯ ಇದ್ದವ್ರ ಅಂಗಡಿ ಮುಂದೆ, ಯಜಮಾನ್ರು ಕೆಲಸ ಮಾಡೋಂಥ ಅಂಗಡಿ ಇನ್ನು ಮುಂದೆ ಐತ್ರಿ. ಇನ್ನೊಂದು ನಾಲ್ಕೈದು ಅಂಗಡಿ ದಾಟಿದ್ರೆ ಬರ್ತದ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಫರ್ಟಬಲ್ ಅನ್ಸಲ್ರಿ. ನೋಡೋಣ, ಸಾಧ್ಯ ಆದ್ರೆ ಮಾಡ್ತೀನಿ, ಇರ್ಲಿಕ್ಕಿಲ್ಲ. ಮಾವಿನ ಹಣ್ಣು ನೋಡ್ರಿ. ಕಸ ಭಯ್ಯ, 100 ರೂಪಾಯಿಲ 1.5 ಕಿಲೋ, 100 ರೂಪಾಯಿಗೆ 1.5 ಕಿಲೋ ಅಂತ ನೋಡ್ರಿ. ನೋಡೋಣ, ಹೋಗಾಗ ಟ್ರೈ ಮಾಡಿದ್ರಾಯ್ತು.
100 ರೂಪಾಯಿ.
ಸಾರಿ ನೋಡ್ರಿ, ಗರ್ದಿ ಒಳಗ ಮೊದ್ಲಕ್ಕೆ ಪಬ್ಲಿಕ್ನಾಗ ವಿಡಿಯೋ ಮಾಡೋದು ಮಕ್ಕಳು ಜವಾಬ್ದಾರಿ,
ಹಿಂದಕ್ ಬರುತ್ತೋಡು ಪಪ್ಪನ ಅಂಗಡಿ.
ರೋಡ್ ಕ್ರಾಸ್ ಮಾಡೋದು ಎಲ್ಲದರೊಳಗೆ ಏನೇನು ಮಾತಾಡ್ತೇನೆ ನನಗೆ ಗೊತ್ತಿಲ್ಲ. ಟ್ರಾಫಿಕ್ ಜಾಮ್ ಆಯ್ತು ನೋಡ್ರಿ, ಫುಲ್ ಜಾಮ್ ಆಯ್ತು ಟ್ರಾಫಿಕ್ ಎಲ್ಲ ನೋಡ್ರಿ. ಹಾಂ, ಏನಪ್ಪ?
ಸಿಂಧು ವಿಚಾರ लागली.
काय?
भेट होत होता ना, हे लागत नाही.
काय लागत नसते.
नाक होत. नाक.
ನೋಡ್ರಿ, ನಾವಿವಾಗ ಬಂಗಾರ ಅಂಗಡಿ ಬಂದೀವ್ರಿ ಫ್ರೆಂಡ್ಸ. ಅಕ್ಷಯ ತೃತೀಯ ದಿನ ಬಂಗಾರ ತೊಗೋಬೇಕಂತ. ಬಟ್ ನಾವು ತೊಗೊಳಕ ಅನ್ನೋದಕ್ಕಿಂತ ಕೊಡ್ಸೋದಿಕ್ಕೆ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ. ಅಕ್ಷಯ ತೃತೀಯ ದಿನ ನಾವು ಏನು ಮಾಡ್ತೀವಿ ಅದು ಅಕ್ಷಯವಾಗ್ತದಂತ ನೋಡ್ರಿ ಅವತ್ತಿನ ದಿನ ಅನ್ನೋದೊಂದು ವಾಡಿಕೆ ಮತ್ತು ಎಲ್ಲರ ನಂಬಿಕೆನೂ ಕೂಡ ಹೌದು. ಸಿಕ್ಕಾಪಟ್ಟೆ ಗರ್ದಿ ಇತ್ತು ನೋಡ್ರಿ. ನಮ್ಮ ಯಜಮಾನ್ರು ಕೆಲಸ ಮಾಡುವಂಥ ಅಂಗಡಿಯೊಳಗೆ ನಮಗೆ ಬೇಕಾಗಿರುವಂಥ ವಸ್ತು ಇರಲಿಲ್ಲ ರೀ. ಹಾಗಾಗಿ ಮತ್ತು ಬಾಜು ಅವ್ರ ಪಕ್ಕದಾಗಿರುವಂಥ ಅಂಗಡಿಯೊಳಗೆ ಬಂದು ಅದನ್ನು ವಸ್ತುನ ತೊಗೊಳಕತ್ತಿದ್ವಿ ನೋಡ್ರಿ. ಅದು ಏನಂತಂತೇಳಿ ಹೇಳ್ಬೇಕಂದ್ರೆ ಮೂಗ್ಬಟ್ಟು ನೋಡ್ರಿ. ನಮ್ಮ ಸಿಂಧುಗ ಇವಾಗ 9 ವರ್ಷ. ಹಾಗಾಗಿ ಮತ್ತು 9 ವರ್ಷ ಅಂತಂದ್ರೆ ಈಗ ಪ್ರತಿ ಸಲ ಬಂದಾಗ ಬಟ್ಟೆ ಅದೆಲ್ಲ ಕೊಡಿಸ್ತಿದ್ದೀನಿ ರೀ. ಮತ್ತು ಹಾಗಾಗಿ ಬಟ್ಟೆ ಏನು ಮಾಡೋದು ಪ್ರತಿ ಸಲ ಅಂತೇಳಿ ಮೂಗ್ಬಟ್ಟಾದರೂ ಕೊಡ್ಸಿದ್ರಾಯಿತು ಅಂತ ಅಂದ್ಕೊಂಡು, ಮೂಗ್ಬಟ್ಟು ಚುಚ್ಚಿದ್ರಾಯಿತು, ಅವತ್ತಿನ ದಿನ ಚಲೋನೂ ಐತೆ ಅಂತೇಳಿ ಸೊ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ, ಇದೇ ಕಾರಣಕ್ಕಾಗಿ. ಮತ್ತು ನಾನು ಆಕಿಗೆ ಗಿಫ್ಟ್ ಥರ ಕೊಡ್ತಾ ಇದ್ದೀನಿ.
ಇನ್ನೊಬ್ಬರಿಗೆ ಕೊಡಿಸುವಂಥ ಶಕ್ತಿ ಸಾಮರ್ಥ್ಯ ಆ ದೇವರು ನಮ್ಗೆ ಕೊಡಲಿ ಅಂತೇಳಿ ನೀವು ಆಶೀರ್ವಾದ ಮಾಡಿರಿ. ಅವತ್ತಿನ ದಿನ ಮಾಡಿದ್ದೆಲ್ಲ ಅಕ್ಷಯವಾಗ್ತದಂತ, ಇಡೀ ದಿನ ಒಳ್ಳೇದಾಗ್ತದ, ಒಳ್ಳೇದಾಗಲಿ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ನೊಳಗೆ ನಾ ಇದ್ದೆ ಅಂತಲೇ ಹೇಳ್ಬೋದು ನೋಡಿರಿ. ಯಾವುದೇ ಆಗಲಕ್ಕ ನಮ್ಮ ವಿಚಾರಗಳು ಯಾವ ಥರ ಇರ್ತಾವೆ ನೋಡಿರಿ, ಅದೇ ಥರದ ಒಂದು ಘಟನೆಗಳು ಅದು ಪಾಸಿಟಿವ್ ಥರ ನಡೀತಾನೆ ಹೋಗ್ತಾವೆ. ನಿಜವಾಗ್ಲೂ ಅವತ್ತಿನ ದಿನ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿದ್ದಂಥ ದಿನ ಇರ್ತೀವಿ. ಬಟ್ ಅವತ್ತೇನೋ ಒಂಥರ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ಮೂಗು ಬಟ್ಟನ್ನು ತೊಗೊಂಡ್ವಿ. ಇವಾಗ ಫೋನ್ಪೇ ಮಾಡ್ತೀವಿ ನೋಡಿರಿ. ಹಾಂ, ಫೋನ್ಪೇ ಮಾಡಿದೆ ನೋಡಿರಿ. ಸಿಂಧು ವೀಡಿಯೋ ಮಾಡಿದ್ಲು ನೋಡ್ರಿ, ಚಂದ ಮಾಡಿದಾಳೆ ಪಾಪ, ಚೆನ್ನಾಗಿ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಹೇಳ್ಕೊಟ್ರೆ ಸಾಕು, ಅದನ್ನು ಕ್ಲಿಕ್ ಮಾಡ್ಕೋತಾಳ್ರಿ. ಇವಾಗ ಮತ್ತು ಮೂಗ್ಬಟ್ಟು ಚುಚ್ಚಲ್ಲಿ ಬಂದೀವಿ ನೋಡ್ರಿ.
उघडं बस.
ಏನಾಗಲ್ಲ, ನಾ ಮೊನ್ನೆ ಚುಚ್ಕೊಂಡಿನಿ ನೋಡಿ, ಸ್ನೇಹ ಚುಚ್ಕೊಂಡಾಳ ಇಲ್ಲ.
ए, मी ह्यांच्याकडनं चढून.
ಬಂಗಾರ ತೊಗೊಳೋವರೆಗೂ ಇದ್ದ ಖುಷಿ, ಇದ್ದ ಇಂಟ್ರೆಸ್ಟ್, ಅಯ್ಯೋ ಇಲ್ಲಿ ಬಂದು ಮೂಗು ಚುಚ್ಚುವಾಗ ನೋಡ್ತಿರ್ಬೇಕು ನೀವು. ನಾನು ಆಕಿ ಜಾಸ್ತಿ ಅಳೋದನ್ನು ಹಾಕೋಂಗಿಲ್ಲ, ಹಾಗಾಗಿ ನಾ ವಯಸ್ಸವ್ರು ಕೊಡತ್ತೀನಿ ನೋಡ್ರಿ. ಮಮ್ಮಿ ಪ್ಲೀಸ್ ಬೇಡ ಬೇಡ ಅಂದ್ರೆ ಬೇಡ ಅಂತೇಳಿ ನಿಂತು ಬಿಟ್ಟೋಡ್ರಿ. ನೋಡ್ರಿ ಅವ್ರದ್ದು ಮೂಗು ಚುಚ್ಚಾರ, ಅಣ್ಣರು ಕೂಡ ನಗ್ತಾ ಇದಾರೆ. ಅಷ್ಟು ಒಂಥರ ರಿಕ್ವೆಸ್ಟ್ ಮಾಡ್ದಂಗೆ ಮಾಡತ್ತಿದ್ಲು, ಬೇಡ ಪ್ಲೀಸ್ ಮಮ್ಮಿ, ಬೇಡ ಮಮ್ಮಿ ಅಂತೇಳಿ ಕೇಸಿ. ಆಕಿಗೆ ಏನೋ ಒಂಥರ ಭಯ ಆದಂಗೆ ಆಗ್ಬಿಟ್ಟಿತ್ತು ರೀ. ಅದು ಹಿಂದಿನ ದಿನ ನೈಟೆಲ್ಲ ಆಕಿ ವಿಚಾರ ಸ್ನೇಹನ ಕೇಳೋದೆ ಅಂತ, ಮೂಗು ಚುಚ್ಚತ್ನೆ ಭಾಳ ಬ್ಯಾನ್ ಆಗುತ್ತನೋ, ಎಷ್ಟು ಬ್ಯಾನ್ ಆಗುತ್ತೆ ಹೆಂಗೆ ಅಂತೇಳಿ. ಸ್ನೇಹ ಇದ್ರೆ ಇಲ್ಲ ಇರಿಬಿ ಇರಿಬಿ ಕಡಿತೈತಲ್ಲ ಅಷ್ಟು ಬ್ಯಾನ್ ಆಗುತ್ತೆ ಅಂತ ಒಮ್ಮೆ ಅನ್ನಕಂತ, ಇಂಜೆಕ್ಷನ್ ಮಾಡತ್ನ್ಯಾಗ ಆಗುತ್ತಲ್ಲ ಹಂಗೆ ಆಗುತ್ತಂತ ಒಮ್ಮೆ ಅನ್ನಕಂತ, ಅವರು ಅವ್ರದ್ದೇ ಆದಂಥ ದೃಷ್ಟಿಯೊಳಗೆ ಅವರು ವಿಚಾರ ಮಾಡಿದ್ದಾರೆ ರೀ ಮಕ್ಕಳ ರೀತಿಯೊಳಗೆ. ಸೊ ಇವಾಗ ಏನೈತಿ ಮತ್ತು ಹಂಗೆ ಅಳಗ್ಯಾಡಿದ್ರೆ ಮತ್ತು ಅದು ಪಾಯಿಂಟ್ ಹೆಚ್ಚು ಕಮ್ಮಿ ಆಗ್ತದೆ, ಈ ತಳಗರ ಮ್ಯಾಗರ ಆಗ್ಬಿಡುತ್ತೆ, ಸುಮ್ಮ ನಿಂದಿರ ಅಂತಂದೆ. ಮತ್ತು ಅವಾಗ ಏನೈತಿ ಗಟ್ಟಿ ಧೈರ್ಯ ಮಾಡಿ ನಿಂತಳು ನೋಡ್ರಿ ಫ್ರೆಂಡ್ಸ. ಮೂಗು ಬಟ್ಟು ಚುಚ್ಕೊಂಡ ಮ್ಯಾಗ ಚಂದ ಕಾಣಿಸ್ತಿದ್ ನೀನು ಹಂಗೆ ಹಿಂಗೆ ಅಂತೇಳಿ. ಮತ್ತು ಅವಾಗ ಗಪ್ಪ ಆದಳು ನೋಡ್ರಿ. ಸಿಕ್ಕಾಪಟ್ಟೆ ಗಲಾಟೆ ಮಾಡಕತ್ತು ಬಿಟ್ಟಿದ್ದಳು ನೋಡ್ರಿ.
ನೀವು ನೋಡ್ತಿರ್ಬೋದು ನೀವು ಇಲ್ಲಿ ಒಮ್ಮೆ ಅದು ಚುಚ್ಚಿದ ಮ್ಯಾಗ ಮತ್ತೆ ಹಂಗೆ ಮಾಡಕ್ಕೆ ಹೋಗ್ಬೇಡ, ಸುಮ್ಮಿರು, ಇರ್ಲಿಕ್ಕಂದ್ರೆ ಮತ್ತೆ ಒಳ್ಳೆ ಡಬಲ್ ಚುಚ್ತಾರೆ ನೋಡೋಣ. ಗಪ್ಪ ಆದಳು ನೋಡ್ರಿ. ನನಗೂ ಒಂಥರ ಜೀವ ಅಳಾಡ್ದಂಗೆ ಅಂತ ಅನ್ಸಕತ್ಬಿಟ್ಟಿತ್ತು. ಬಟ್ ಅಂತೂ ಇಂತೂ ಮೂಗು ಚುಚ್ಚೋದಾಯಿತು. ನಡಿ. ನಾ ಮುಡಿಗಂತ್ರು ಕಣ್ಣಪಟ್ಟಿ ಬಬ್ಬಟ ಮಾಡಿಬಿಟ್ಟಳ್ರಿ ಮೂಗ್ ಚುಚ್ಕೊಳಕ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅಂಜಿ ಬಿಟ್ಟಿದ್ಲು ನಮ್ಮ ಸಿಂದಕ್ಕ. ಸ್ನೇಹ, ನೀವಿಬ್ರು ಅಂತೂ ಒಂದು ಅರ್ಧ ತಾಸು ಸತಾಯಿಸಿದ್ರಿ. ಖುಷಿಗೆ ಸ್ನೇಹಾಗ ಒಮ್ಮೆ ಚುಚ್ಚಿತ್ತು. ಅವ್ರಂಕ ನಾಲ್ ತೊಡ್ದಾಗ ಅದು ವಿಡಿಯೋ ಹಾಕಿ ನಮ್ಮ ಚಾನಲ್ದೊಳಗೆ ನೋಡ್ರಿ. ಈಗ ಅವ್ರಿಗೆ ಪಾನಿಪುರಿ ತಿನ್ಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ. ಇಲ್ಲೇ ಇರ್ತಿತ್ತು ನೋಡ್ರಿ ಪಾನಿಪುರಿ ಅಂಗಡಿ. ಬಟ್ ಇವಾಗ ಏನಾಗೈತಂದ್ರೆ ಇವತ್ತಿಲ್ರಿ, ಯಾಕ ಹಬ್ಬದ ಸಂಬಂಧ ಅಂತೇಳಿ ಅದು ಮಾಡೋಕ್ಕಿಲ್ಲ. ಸೊ ಇವಾಗ ರಿಟರ್ನ್ ಮನೆಗೆ ಹೋಗೋದು ನೋಡ್ರಿ. ನಮ್ಮ ಪಿಲ್ಲುಗೆ ಭಾಳ ಆಸೆ ಆಗ್ಬಿಟ್ಟಿತ್ತು, ನನಗೂ ಆಸೆ ಆಗೈತೆ ನೋಡ್ರಿ ಪಾನಿಪುರಿ ತಿನ್ನಾಕ. ಬಟ್ ಬಂದಿರೋದ್ರಿಂದ ನಿರಾಸೆ ನೋಡಿ. ಏನು ಮಾಡ್ಬೇಕು ನೋಡ್ರಿ. ನೇಮ್ಕ ಬಂದ್ರೂ ಸಿಗಂಗಿಲ್ಲ ಒಂದೊಂದು ಟೈಮ್ದಾಗ, ಈ ಥರ ಆತಾವ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಹೇಳ್ಬೇಕು ಅನ್ನೋದ್ರೇನ ಇರ್ಬೇಕಂತೇಳಿ.
घसरगुंडी पाशी गेला होता पण खायला तिथं इथं.
ಹಾಂ. ಗಸರ್ಗುಂಡಿಗೆ ಹೋದಾಗ ತಿಂದು ಬಂದೀವಲ್ಲ, ಮತ್ತೇನು? ಹಾಂ.
तिथे जाऊ मग.
ಅಯ್ಯ ನಡ್ರಿ, ಈಗ ಮನ್ಯಾಗ ಹೋಳಗಿ ಆಂಬ್ರ ಎಲ್ಲ ಐತಿ ನೋಡ ಮೇಲೆ ಸಿಂಧು. ಯವ್ವ ತಾಯಿ.
ಆ ಪೊಲೀಸ್.
ಈ ಕಡೆ ಹಿಂಗ್ ಸ್ಟ್ರೇಟ್ ಹೋದ್ರೆ ಏನ್ ಬರ್ತದೆ ಸ್ನೇಹ?
ಹಳೆ ಮನಿ.
ಹಳೆ ಮನಿ. ನಾವು ಓಂಕಾರ ನಗರದಾಗ ಇದ್ದೀವ್ರಿ, ಬಾಡ್ಗಿ ಇರೋ ಮನಿ. ಇಲ್ಲಿ ನೋಡೋಣ, ಜೀವ ಆ ಕಡೆ ಎಳಿತೈತಿ ನೋಡ್ರಿ ಫ್ರೆಂಡ್ಸ. ಮೆಮೊರೀಸ್ ಎಲ್ಲ ಭಾಳ ಇದಾವೆ ನೋಡ್ರಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಈ ಜಾಗಿ ಬರ್ನ ಖುಷಿ ಅನ್ಸುತ್ತ. ಆ ಕಡೆ ಹೋದ್ರೆ ನಮ್ಮ ಬಾಡ್ಗಿ ಮನೆ ಸಿಗುತ್ತೆ ಫ್ರೆಂಡ್ಸ್. ಹಿಂಗೆ ಸಮೀಪ ಆಗುತ್ತೆ ಇಲ್ಲಿಂದ. ಬಟ್ ನೆಕ್ಸ್ಟ್ ಟೈಮ್ ಯಾವಾಗಾರ ಬರಮ್. ಈ ನೈಟ್ ಆಗೈತಿ, ಮತ್ತು ನೆಕ್ಸ್ಟ್ ಯಾವಾಗಾರ ಬರೋಣ.
ನೋಡ್ರಿ, ಸಿಂಧುನ್ ಮೂಗ್ ಚುಚ್ಚಿಸ್ಕೊಳಕ್ ಬಂದಿದ್ವಿ. ಎಷ್ಟು ಟ್ರಾಫಿಕ್ ಐತಿ, ಅರ್ಧ ತಾಸು ಐತಿ ನಾವ್ ಇಲ್ಲೇ ನಿಂತೀವಿ ಈಗ. ಹಂಗೆ ಒಂದ್ ಮ್ಯಾಗ ಒಂದ್ ಬರಾಕತ್ತಾವು ಗಾಡಿ. ನೋಡ್ರಿ ಎಷ್ಟು ಗರ್ದಿ ಐತಿ. ನೋಡ್ರಿ, ಟ್ರಾಫಿಕ್ ಐತಿ. ನೋಡಾಕ್ತಿರಿ ನೀವು ಎಷ್ಟು ಟ್ರಾಫಿಕ್ ಐತಿ.
ಭಾಳ ತನ ನಿಂತೀವ್ರಿ ಫ್ರೆಂಡ್ಸ. ಮಕ್ಕಳು ಮೂರು ಜನ ಎಳ್ಕೊಂಡು ಬರೋದಾಗ್ತಿದ್ದಿಲ್ಲ, ಗಾಡಿಗಳು ಹಾಗೆ ಓಡಾಡಕತ್ತಿದ್ವು. ಜೊತೆಗೆ ಬಸವೇಶ್ವರ ಜಯಂತಿ ಇರೋದ್ರಿಂದ ಮತ್ತು ಮೆರವಣಿಗೆ ಗಾಡಿಗಳು ಮತ್ತು ಜನರು ಸಿಕ್ಕಾಪಟ್ಟೆ ಗರ್ದಿ ಇತ್ತಂತಲೇ ಹೇಳ್ಬೋದು ನೋಡ್ರಿ. ಹಾಗಾಗಿ ಮತ್ತು ನಾವು ಒಂದು ಸ್ವಲ್ಪ ಹೊತ್ತು ನಿಂತು ಮುಂದೆ ಬಂದ್ವಿ. ಮತ್ತು ಪಿಲ್ಲು ಮಾವಿನ ಹಣ್ಣು ಬೇಡ್ದ, ಮಮ್ಮಿ ಮಾವಿನ ಹಣ್ಣು ಬೇಕಂತೇಳಿ. ಹಾಗಾಗಿ ಮತ್ತು 100 ರೂಪಾಯಿಗೆ 1 ಕಿಲೋ ಮ್ಯಾಗ ಪಾವು ಕಿಲೋ ಅಂತಂದ್ರಿ ಮಾವಿನ ಹಣ್ಣು. 100 ರೂಪಾಯಿಲ ಸವಾ ಕಿಲೋ ಅಂತೇಳಿ. ಮತ್ತು ಹಾಗಾಗಿ ತೊಗೊಂಡ್ರಾಯ್ತು ಮಕ್ಕಳಿಗೆ ಅಂತೇಳಿ ಕೇಸಿ ಹಣ್ಣನ್ನು ತೊಗೊಂಡ್ವಿ ನೋಡ್ರಿ. ಮತ್ತು ಇಲ್ಲೇ ನಿಂತು ನೋಡ್ತಾ ಇದ್ವಿ. ಪಿಲ್ಲು ಕೇಳ್ತಾ ಇದ್ದ, ಅದೇನು ಮಮ್ಮಿ ಯಾಕೆ ಮಾಡ್ತಾರ ಏನು ಭಾಳ ಕ್ವಶನ್ ಮಾಡ್ತಾನೆ ರೀ ಅವ. ಹೊರಗೆ ಬಂದ್ಮ್ಯಾಗ ಎಲ್ಲನೂ ಅವನಿಗೆ ಆನ್ಸರ್ ಮಾಡಿ ಹೇಳಬೇಕು. ತಿಳ್ಕೊಳುವಂಥ ಕ್ಯೂರಿಯಾಸಿಟಿ ಭಾಳ ನೋಡ್ರಿ ನಮ್ಮ ತುಂಟ ಪಿಲ್ಲುಗ. ಸೊ ಇಲ್ಲೆಲ್ಲ ಒಟ್ಟ ದೇವರು ಸಾಮಾನುಗಳು ಮತ್ತು ಇಲ್ಲ ಮುಂದೆ ಹೋದ್ರೆ ಹಿಂಗತೆ ಸರಾಪ್ ಕಟ್ಟೆ ಅಂತೇಳಿ ಒಂದೊಂದು ಏರಿಯಾದಾಗ ಒಂದೊಂದು ವಸ್ತುಗಳು ಸಿಗುವಂಥ ಸ್ಥಳಗಳು ಇರ್ತಾವೆ ನೋಡ್ರಿ ಫ್ರೆಂಡ್ಸ್. ಇಲ್ಲಂತೂ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ಮೊದಲ ಮಾರುತಿ ಅಂದ್ರೆ ಇಲ್ಲೆಲ್ಲ ದೇವರು ಹಾರಗಳು ಮತ್ತು ದೇವ್ರಿಗೆ ಸಂಬಂಧಪಟ್ಟ ಎಲ್ಲ ಹಣ್ಣು ಕಾಯಿ ಕರ್ಪೂರ ಎಲ್ಲನೂ ಈ ಥರ ಸಿಗ್ತಾವೆ ನೋಡ್ರಿ. ನಾವಿಲ್ಲೇ ಒಂದು ಸ್ವಲ್ಪ ಇಲ್ಲಿ ಕಾರ್ನರಿಗೆ ಬಂದು ನಿಂತ್ವಿ. ಆ ಕಡೆ ರೋಡ್ ಕ್ರಾಸ್ ಮಾಡಬೇಕಾಗಿತ್ತು, ಬಟ್ ಇನ್ನೂ ಹೆಚ್ಚಿಗೆನೇ ರಶ್ ಆಗಕತ್ತಿತ್ತು. ಹಾಗಾಗಿ ಮತ್ತು ಸಿಂಧುನು ಹೊಸ್ದಾಗಿ ಬಂದಾಳ್ರಿ, ಮೂರು ಹುಡುಗರು ಸಣ್ಣವು. ಮುಂದೆ ನಾನು ಎಳ್ಕೊಂಡು ಹೋಗೋದ್ರಾಗ ಒಬ್ರು ಮಿಸ್ ಆದ್ರೂ ಹೈರಾಣ ಆಗ್ತದಂತೇಳಿ ನಾವು ಹಂಗೆ ಸ್ವಲ್ಪ ಏನು ಮನ್ಯಾಗೆಲ್ಲ ಅಡ್ಗೆನೂ ಮಾಡಿದ್ದಿತ್ತು, ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ನಿಂತ್ಕೊಂಡ್ವಿ ನೋಡ್ರಿ. ನೋಡ್ರಿ ಎಷ್ಟು ರಶ್ ಆಗೈತೆ ನೋಡ್ರಿ ಫ್ರೆಂಡ್ಸ. ಎನಿ ಟೈಮ್ ನಾವು one time any one time ಹೊರಗೆ ಬೀಳೋದ್ರಿಂದ ಈ ಥರ ರಶ್ ಆಯ್ತಪ್ಪ ಅಂದ್ರೆ ನಮ್ಗೆ ಎದೆ ಬುದಿ ಆದಂಗೆ ಆಗ್ಬಿಡ್ತೈತೆ ರೀ. ಡೈಲಿ ಹೊರಗಡೆ ಅಡ್ಡಾಡೋರಿಗೆ ರೂಢಿ ಇರ್ತೈತಿ, ಏನೂ ಅನ್ಸಂಗಿಲ್ಲ. ನಮ್ಗೆ ಈಗ ಯಾವಾಗಾರ ಒಮ್ಮೆ ಬರೋದು, ಅದು ಮಕ್ಕಳ ಜೊತೆ ಬಂದ್ವಿ ಅಂದ್ರೆ ಭಾಳ ದದ್ರ ಬದ್ರ ಆದಂಗೆ ಆಗ್ಬಿಡುತ್ತೆ ನೋಡ್ರಿ. ಹಾಗೆ ಮತ್ತೆ ಒಂದೆರಡು ಹೆಜ್ಜೆ ಮುಂದಕ್ಕೆ ಬಂದೀವ್ರಿ. ಇಲ್ಲೊಂದು ಸ್ವಲ್ಪ ಗರ್ದಿ ಕಡಿಮೆ ಅಂತ ಅನ್ಸಕತ್ತಿತ್ತು. ಮತ್ತು ಹಂಗೆ ನಾವು ಕೂಡ ನಿಂತ್ಕೊಂಡು ನೋಡಿದ್ವಿ. ಈ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಲೈಟಿಂಗ್ ಎಲ್ಲ ಮಸ್ತ್ ಮಸ್ತ್ ಅನ್ಸಕತ್ತಿದ್ವು ನೋಡ್ರಿ. DJ ಹಚ್ಚಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಸಿಂಧು ನೋಡ್ರಿ, ಮಮ್ಮಿ ಯಾರಾದರೂ ಮೂಗಿಗೆ ಬಡಿಸ್ತಾರ ಅಂತೇಳಿ ಫುಲ್ ಅಂಜಕತ್ತಿದ್ಲು. ಅದಕ್ಕೆ ಗರ್ದೆ ಹೋಗೋದು ಬೇಡವ, ನಾವು ಆಮೇಲೆ ಹೋಗೋ ನಿಂದಿರಂತೇಳಿ ಇಲ್ಲೇ ನಿಂತಿದ್ವಿ ನೋಡ್ರಿ. ಲೈಟಿಂಗ್ ಅಂತೂ ನೋಡೋಕೆ ಭಾಳ ಖುಷಿ ಅಂತ ಅನಿಸ್ತಾ ಐತೆ ನೋಡ್ರಿ ಫ್ರೆಂಡ್ಸ್. ಮೇನ್ ಅದೇ ಅಂತ ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ಬಸವೇಶ್ವರ ಬಸವ ಜಯಂತಿ ಜೊತೆಗೆ ಅಕ್ಷಯ ತೃತೀಯ ಅಂತಲೇ ಹೇಳ್ಬೋದು ನೋಡ್ರಿ. ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್ ಡೆಕೋರೇಷನ. ಹಾಗೆ ಈ ಥರದ ಪಬ್ಲಿಕ್ನೊಂದಿಗೆ ಮಕ್ಕಳ ಜೊತೆಗೆ ಅಷ್ಟೊಂದು ಎಫರ್ಟ್ ಹಾಕಿ ವೀಡಿಯೋ ಮಾಡಿರೋದಕ್ಕೆ ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ ಒಂದು ಲೈಕ್ ಕೊಡೋದ್ರ ಮುಖಾಂತರ, ಅಭಿಪ್ರಾಯನ ಕಮೆಂಟ್ ಮಾಡಿ ಹೇಳೋದ್ರ ಮುಖಾಂತರ ನಮ್ಗೆ ನೀವು ಸಪೋರ್ಟ್ ಕೊಡ್ತೀರಿ ಅಂತ ಅನ್ಕೋತೀನಿ.
ಹಾಗೆ ಮತ್ತೆ ಮುಂದ್ಗಡೆ ಬಂದು ನೋಡ್ರಿ, ಇಲ್ಲಿನೂ ಕೂಡ ಡಾನ್ಸ್ ಮಾಡ್ತಾಯಿದ್ರು. ಪಿಲ್ಲು ಮಮ್ಮಿ ಇಲ್ಲೊಂದು 2 ನಿಮಿಷ ನಿಂದ್ರು ನಿಂದರು ಅಂತಂದ. ಹಾಗಾಗಿ ಮತ್ತೆ ನಿಂತು ನೋಡ್ರಿ. ಈ ಥರದ್ದೆಲ್ಲ ಪರ್ಪರಿ ಆರ್ಸಕತ್ತಿದ್ರು. ಒಂದೊಂದು ಥರದ್ದು ಡೆಕೋರೇಷನ್ ಒಬ್ಬೊಬ್ರದ್ದು ಒಂದೊಂದು ಥರ ಬೇರೆ ಬೇರೆ ಇದ್ರು. ಅಂದ್ರೆ ಗಣಪತಿ ಹೆಂಗೆ ನಾವು ಕುಂದ್ರಿಸ್ತೀವಿ ಏರಿಯಾಗ ಈ ಥರದ್ದೆಲ್ಲ ಇರ್ತಾವಲ್ಲ, ಅದೇ ಥರ ಬಸವೇಶ್ವರ ಫೋಟೋನು ಕೂಡ ಕುಂದ್ರಿಸಿ ಈ ಥರದ್ದು ಉತ್ಸವ ಮೆರವಣಿಗೆ ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ಅದು ಒಂದು ನಮ್ಗೆ ಏನಂತೀರಿ ಹೆಮ್ಮೆ ನೋಡ್ರಿ. ಸೊ ಹಾಗಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಹಂಗೆ ಪರ್ಪರಿನೂ ಹಾರಿಸ್ತಾಯಿದ್ರು. ನೋಡೋಕೆ ಖುಷಿ ಅಂತ ಅನ್ನಿಸ್ತಿತ್ತು ನೋಡ್ರಿ. ನೋಡ್ರಿ, ಈ ಥರದ್ದೆಲ್ಲ ಲೈಟಿಂಗ್ಸೇ ನೋಡೋಕೆ ಖುಷಿ ಅಂತ ಅನ್ನಿಸ್ತಾ ಇತ್ತು. ಅಂದ್ರೆ ನೈಟ್ ಟೈಮು ಭಾರಿ ಅಂದ್ರೆ ಭಾರಿ ಮಜಾ ಬರತ್ತಿತ್ತು ನೋಡ್ರಿ ನೋಡೋದಿಕ್ಕೆ. ಒಬ್ಬೊಬ್ರದ್ದು ಸ್ಟೇಜ್ ಡೆಕೋರೇಷನು ಜೊತೆಗೆ ಆ ಒಂದು ಫೋಟೋ ಎಲ್ಲನೂ ಬೇರೆ ಬೇರೆ ಥರ ನೋಡೋಕೆ ಖುಷಿ ಅನಿಸ್ತೈತೆ ನೋಡ್ರಿ. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ, ಮಲ್ಲಯ್ಯನ ಗುಡಿಗೆ. ನಮ್ಮ ಸಿಂದಕ್ ಬಂದ್ಮ್ಯಾಗ ಹೋಗಮ್ ನಡಿ ಅಂತ ಎಷ್ಟು ಸರಿ ಹೇಳೀನಿ, ಅವ್ರ ಮನ್ಯಾಗ ಆಡ್ತೀನಿ ಅಂತ ಅಂತಂದ್ರು. ನಾನೇ ಬಂದು ಇಲ್ಲಿ ಸೋಮವಾರಕ್ಕೆ ಒಂದು ದೀಪ ಹಚ್ಚೋಕಿದ್ದೆ. ಸೊ ಇವಾಗ ಪ್ರಶಾಂತ ಐತೆ ನೋಡ್ರಿ ದೇವಸ್ಥಾನ. ಆರಾಮ್ ಸ್ವಲ್ಪ ಕುಂತು ಮನೆಗೆ ಹೋದ್ರಾಯ್ತು ಅಂತ ಹೇಳಿ. ಹೆಂಗ ಅನ್ಸತ್ತವ ಸಿಂದಕ್ಕ? ಮನೆಗೆ ಹೋಗೋಣ, ವಿಡಿಯೋ ತೋರಿಸ್ತೀನಿ ನಡಿ, ನೀವು ಮಾಡಿದ್ದು ಹೆಂಗ್ ಮಾಡಿದ್ದು ಮೂಗ್ ಚುಚ್ಚತ್ತೆ ಅಂತೇಳಿ.
त्यांच्या मम्मीला, त्यांच्या मम्मीला ना.
ಹಾ, ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.